ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಡೆಂಘಿ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರವು ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಸಾರ್ವಜನಿಕರಿಗೆ ಡೆಂಘಿ ನಿಯಂತ್ರಣದ ಕುರಿತು ಅರಿವು ಮೂಡಿಸುವ ಹಲವು ಕಾರ್ಯಗಳಿಗೆ ಚಾಲನೆ ನೀಡಲಾಗಿದೆ.
ಯಾರದ್ರಿ ಅಣ್ಣಾರ?
ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸಿಕೊಳ್ಳುವ ಡೆಂಘಿ ಜ್ವರದ ಲಕ್ಷಣಗಳು ಹಾಗೂ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಬೀದಿ ನಾಟಕದ ಮೂಲಕ ಆರೋಗ್ಯ ಇಲಾಖೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿದೆ.
ಡೆಂಗಿ ತರುವುದು ಈ ಸೊಳ್ಳೆ, ಚಿಕನ್ ಗುನ್ಯ ತರುವುದು ಸೊಳ್ಳೆ, ಮಲೇರಿಯಾನ ತರುವುದು ಸೊಳ್ಳೆ, ಕಿಡಗೇಡಿ ಸೊಳ್ಳೆ.
ಈ ಮಧ್ಯೆ ಗದಗ ಜಿಲ್ಲೆಯಲ್ಲಿ ಆಶಾ ಕಾರ್ಯಕರ್ತೆಯರು ಮತ್ತು ಸ್ವಯಂ ಸೇವಕರು ಮನೆ ಮನೆಗೆ ಭೇಟಿ ನೀಡುತ್ತಿದ್ದು ಜನಜಾಗೃತಿ ಕೈಗೊಂಡಿದ್ದಾರೆ.
ಆದ್ರ ಟೈರ್ ಒಳಗ ಆಗಿರ್ತಾವ. ನೀವು ಹಂಗೇನಾರ ನಿಮ್ಗೆ ಬೇಕಂತಿದ್ರ ಇದ್ರೊಳಗ ಮಳೆ ನೀರ್ ನಿಂತು ಇದ್ರೊಳಗನ ಆಗೈತಿ, ಹೌದ್ರಾ?
ಈ ಕುರಿತು ಹರ್ತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ನಿರೀಕ್ಷಕ ಮಂಜುನಾಥ್ ಸಜ್ಜನ ಅವರ ಹಾಡುಗಳ ಮೂಲಕ ಡೆಂಘಿ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿದೆ.
ರೋಗ ಬಂತು ರೋಗ, ರೋಗ ಬಂತು ರೋಗ, ರೋಗ ಡೆಂಗ್ಯೂ ರೋಗ, ಭಯವು ಯಾಕೆ ಈಗ? ಸೊಳ್ಳೆ ತವರು ಏಡಿಸ್ ಜಾತಿಯ ಸೊಳ್ಳೆ ಡೆಂಗಿ ತರುವುದು, ಬನ್ನಿ ಎಲ್ಲ ಬೇಗ, ಚಿಂತ್ಯಾಕ ನಿಮಗ ತಿಳಿಯೋಣ ನಾವೀಗ.
ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೂ ಸಹ ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಇದು ಸೊಳ್ಳೆಯಿಂದ ಬರ್ತಕ್ಕಂತಹ ರೋಗ. ಸೊಳ್ಳೆ ಎಲ್ಲಿ ಹುಟ್ಟತೈತಪ್ಪ ಅಂತಂದ್ರೆ ನೀರೊಳಗೆ ಹುಟ್ಟತೈತಿ. ಎಲ್ಲಿ ನೀರು ಓಪನ್ ಆಗಿರ್ತೈತಿ ಅಂದ್ರೆ ಹರಿಯೋ ನೀರೊಳಗೆ ಹುಟ್ಟುದಿಲ್ಲ, ನಿಂತ ನೀರೊಳಗೆ ಹುಟ್ಟತೈತಿ ಇದು ಸೊಳ್ಳೆ. ತತ್ತಿ ಹಾಕಿದಾಗ ಅವು ಮರಿಯಾಗಿ ಎಗ್, ಲಾರ್ವಾ, ಪ್ಯೂಪಾ ಮತ್ತು ವಯಸ್ಕ ಸೊಳ್ಳೆ ಅಂತೇಳಿ ನಾಲ್ಕು ಹಂತಗಳು ಬರ್ತವೆ. ಆ ಸೊಳ್ಳೆಯಾಗಿ ನಮ್ಗೆ ತೊಂದರೆ ಮಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತೈತಿ. ಒಳ್ಳೆಯ ಜೀವನ ಶೈಲಿಯನ್ನು ನಾವು ರೂಢಿಸ್ಕೋಬೇಕು. ಅವಾಗ ಮಾತ್ರ ಈ ಒಂದು ಡೆಂಗಿ ಇರ್ಬೋದು, ಇತರೆ ರೋಗಗಳಿರ್ಬೋದು, ಅದ್ರ ಬಗ್ಗೆ ನಾವು ಜಾಗೃತಿಯನ್ನು ಹೊಂದಲಿಕ್ಕೆ ಸಾಧ್ಯ.
ಹರ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ತಾಜುದ್ದೀನ್ ಜಲ್ಲೇಕಾರ, ಡೆಂಘಿ ನಿಯಂತ್ರಣದಲ್ಲಿ ಆರೋಗ್ಯ ಇಲಾಖೆಯ ಕಾರ್ಯ ಶ್ಲಾಘನೀಯವಾದುದು. ನಾಗರಿಕರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಮೂಲಕ ಈ ಅಭಿಯಾನಕ್ಕೆ ಸಹಕರಿಸಬೇಕು ಎಂದರು.
ಶಾಲಾ ಮಕ್ಕಳ ಮುಖಾಂತರ ನಾವು ಊರಲ್ಲಿ ಇದು ಜಾಥಾ ಮಾಡಿ ಅದ್ರ ಮುಖಾಂತ್ರನೂ ನಾವು ಜಾಗೃತಿ ಮೂಡ್ಸೀವಿ. ಮತ್ತು ಗ್ರಾಮ ಸುತ್ತಲೂ ಅಲ್ಲಲ್ಲಿ ಮೆಲತಿನ್ ಪೌಡ್ರ್ ಹೊಡೆದು ನಾವು ಅದು ಸಿಂಪಡಣೆ ಮಾಡ್ತೀವಿ. ಎಲ್ಲ ಗಟ್ರ ಗಟ್ರ ಎಲ್ಲೆಲ್ಲಿ ನೀರು ನಿಲ್ತದೆ ಎಲ್ಲ ಜಾಗದೊಳಗೂ ಸಿಂಪಡಣೆ ಮಾಡ್ತೀವಿ. ಈ ಥರ ನಾವೆಲ್ಲರೂ ಕೂಡ್ಕೊಂಡು ಗ್ರಾಮದವರು ಬಂತು ಮತ್ತು ಹದಿನೈದು ಕ್ಲಸ್ಟರ್ ಬಂತು, ಗ್ರಾಮ ಪಂಚಾಯತಿಯವ್ರು ಬಂತು, ಎಲ್ಲರೂ ಸಹ ಸಹಯೋಗದಿಂದ ಈ ಡೆಂಗು ಜ್ವರ ಹತ್ತು ಹತ್ತಲಿ ಹತ್ತಿಕ್ಕಲಿಕ್ಕೆ ಎಲ್ಲ ವಿಶ್ವ ಪ್ರಯತ್ನವನ್ನು ನಾವು ಮಾಡ್ಲಿಕ್ಕತ್ತಿರ್ತೀವಿ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಶಿವಪ್ರಕಾಶ್ ನೀಲಗುಂದ, ಜಿಲ್ಲೆಯಲ್ಲಿ ಡೆಂಘಿ ನಿಯಂತ್ರಣಕ್ಕೆ ಸಕಲ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸೊಳ್ಳೆ ಉತ್ಪತ್ತಿಯ ಬಗ್ಗೆ ಪ್ರಾತ್ಯಕ್ಷಿಕೆ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಆಶಾ ಕಾರ್ಯಕರ್ತರು ತಮ್ಮ ಕ ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮನೆಗಳ ಎಲ್ಲ ಮನೆಗಳಿಗೆ ಭೇಟಿ ನೀಡಿ ಲಾರ್ವಾ ಸಮೀಕ್ಷೆಯನ್ನು ಕೈಗೊಂಡು ಜನರಲ್ಲಿ ಆ ಲಾರ್ವಾ ಬಗ್ಗೆ ಅರಿವು ಮೂಡಿಸಿ ಲಾರ್ವಾ ತಾಣಗಳನ್ನು ತೋರಿಸಿ ಅವನ್ನ ನಾಶಪಡಿಸೋ ಕೆಲಸ ಕೆಲಸನ ಮಾಡ್ತಾ ಇದ್ದಾರೆ. ಜನರಲ್ಲಿ ಟೆಸ್ಟಿಂಗ್ ಜಾಸ್ತಿ ಮಾಡಿದ್ದೇವೆ ಮತ್ತು ಎಲ್ಲ ನಮ್ಮ ತಾಲೂಕು hospital, C S C, P S C ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಸಲುವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಅವೇರ್ನೆಸ್ ಕ್ಯಾಂಪ್ಸ್ ಮಾಡಿರ್ತೇವೆ ನಾವು I E C ಆ್ಯಕ್ಟಿವಿಟಿಗೆ, ಅವ್ರನ್ನ ಕಳಿಸ್ತಾ ಇದ್ದೇವೆ. ಅವರು ತಮ್ಮ ಹಾಡಿನ ಮೂಲಕ ಎಲ್ಲ ಗಮನ ಸೆಳೆದು I E C ಆ್ಯಕ್ಟಿವಿಟಿನ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಜಿಲ್ಲಾ ಸಮನ್ವಯ ಸಮಿತಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಿಂದ ಸಹಕಾರ ತಗೊಂಡು ಗದಗ ಜಿಲ್ಲೆಯಲ್ಲಿ ಡೆಂಗಿ ಹರಡದಂತೆ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ.
ಡೆಂಘಿ ರೋಗ ನಿಯಂತ್ರಣಕ್ಕೆ ಜಿಲ್ಲಾಡಳಿತ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿರುವ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಿದೆ.